ಅವ್ರೇನು ಹೇಳಿದ್ರು ಮಹಾತ್ಮ ಗಾಂಧಿಯವರು? ಭಾರತವನ್ನು ತುಂಡು ಮಾಡೋಕ್ಕೆ ಮುಂಚೆ ನನ್ನನ್ನು ಕತ್ತರಿಸಿ, ಅಂದರೆ ನಾನು ಬಿಡಲ್ಲ ಅದಕ್ಕೆ ಅಂತ ಹೇಳಿದ್ರು. ಜಿನ್ನಾ ಕನಸಿದೆಯಲ್ಲ, it is a mad man's dream ಅಂತ ನೆಹರು ಹೇಳಿದರು. ಆದರೆ ಈ ಜನಗಳೇನೇ ಪಾರ್ಟಿಷನ್ಗೆ ಒಪ್ಕೊಂಡಿದ್ದು. ಇತಿಹಾಸದ ಸತ್ಯ ಇದೆಯಲ್ಲ, ಅದು ಪ್ರತಿ ಪೀಳಿಗೆನಲ್ಲೂ ಗೊತ್ತಿರಬೇಕು. ಆಗಸ್ಟ್ ಹದಿನಾಲ್ಕರ ರಾತ್ರಿ ಅವ್ರು ಹೇಳಿದ್ರು, today we are awakening to a tryst with destiny ಅಂತ ಹೇಳಿದ್ರು. ನೀವು ಆ ಟ್ರಸ್ಟ್ ವಿತ್ ಡೆಸ್ಟಿನಿ ಡೆಸ್ಟಿನಿ ಅಂತ ಹೇಳಿದ್ರಲ್ಲ, ಆ ಡೆಸ್ಟಿನಿನಲ್ಲಿ ಈ ಪಾರ್ಟಿಷನ್ ಭಾಗ ಇತ್ತ. From Pakistan gift to India ಅಂತ ಪೇಂಟ್ ಮಾಡಿದ್ರು. ಏನು ಅಂತ ಹೇಳಿದ್ರೆ, ಎಲ್ಲ ಡಬ್ಬಿಗಳಲ್ಲೂ ಇದ್ದಂಥದ್ದು ಹಿಂದೂಗಳ ಶವಗಳು, ಹೆಣಗಳು. ಆಗಸ್ಟ್ ಹದಿನಾಲ್ಕರ ಅವರ ಸ್ಪೀಚನ್ನು ಕೇಳಿದ್ರೆ, ಪ್ರಧಾನಮಂತ್ರಿಗಳ ಸ್ಪೀಚ್ ಕೇಳಿದ್ರೆ, ಈ ರೀತಿ ನರಮೇಧ ಏನು ನಡೀತಿತ್ತು ಅದರ ಬಗ್ಗೆ ಉಲ್ಲೇಖವೇ ಇಲ್ಲ. ಆ ಎಲ್ಲ ಸಂದರ್ಭದಲ್ಲೂ ಕೂಡ ಕ್ಯಾಂಪ್ಗಳ ನಿರ್ವಹಣೆಯನ್ನು ಮಾಡಿದಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಮಾಡಿದಂಥದ್ದು. ಹಾರರ್ಸ್ ಆಫ್ ಪಾರ್ಟಿಷನ್ ಏನಿತ್ತು ಅದನ್ನು ಯಾಕೆ ನಾವು ಮಾಡಬೇಕು ಅನ್ನೋ ಪ್ರಶ್ನೆ ಕೂಡ ಬಂದುಬಿಡುತ್ತೆ. ಎಪ್ಪತ್ತೊಂಬತ್ತು ವರ್ಷ ಆಗಿದೆ, ಈಗಲೂ ಯಾಕೆ ಅದನ್ನು ನೆನಪಿಸ್ಕೊಳ್ಬೇಕು ನಾವು? ಸಾಕಷ್ಟು ಮುಂದಕ್ಕೆ ಹೊರಟೋಗಿದ್ದೀವಿ ನಾವು, ಭಾರತ ಸಾಕಷ್ಟು ಪ್ರಕಾಶ ಆಗ್ತಾ ಇದೆ. ಆದರೂ ಕೂಡ ಯಾಕೆ ಅಂದಾಗ ಪ್ರಧಾನಮಂತ್ರಿಯವರು ಹೇಳಿದ್ರು, ಅವ್ರಿಗೂ ಯಾಕೆ ಬಂತಿದ್ದನ್ನು ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಬರುವಂಥದ್ದು. ನಾಲ್ಕೈದು ಪೀಳಿಗೆ ಆಗೋಯ್ತು. ನಾನು ಕೂಡ ಸ್ವಾತಂತ್ರ್ಯ ಬಂದ ನಂತರ ಹುಟ್ಟಿದವನೇ. ಹಾಗಾದರೆ ಮುಂದೆ ಈ ಮುಂದಿನ ಪೀಳಿಗೆಗೆ ಇದು ಯಾಕೆ ಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಇತಿಹಾಸದಲ್ಲಿ, ಹಿಸ್ಟ್ರಿನಲ್ಲಿ ಒಂದು ಮಾತಿದೆ, a nation which forgets its past will be condemned to repeat it ಅಂತ. It is condemned to repeat it. ಜಗತ್ತಿನ ನೀವು ಯಾವುದೇ ದೇಶ ತೆಗೆದುಕೊಂಡ್ರೂ ಕೂಡ ತನ್ನ ಪಾಸ್ಟಲ್ಲಿ ಏನಾಯಿತು ಅನ್ನೋದು ಗೊತ್ತಿಲ್ಲದೆ ಇದ್ದರೆ ಪ್ರತಿ ಪೀಳಿಗೆಯಲ್ಲೂ ಗೊತ್ತಿರಬೇಕು. ಗೊತ್ತಿದ್ದರೆ ಮಾತ್ರ ಆ ನೇಷನ್ ದೊಡ್ಡದಾಗಿ ಬೆಳೆಯೋಕ್ಕೆ ಸಾಧ್ಯ ಆಗುವಂಥದ್ದು. ಇವತ್ತಿನ ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆ ಏನಿದೆ ಇಲ್ಲಿ, ಈಗಿನ ಯುವ ಪೀಳಿಗೆಗೆ ಅವತ್ತು ಏನು ಆಯಿತು, ಪಾರ್ಟಿಷನ್ ಏನಾಯಿತು ಅದು ಗೊತ್ತಾಗೋದೇ ಇಲ್ಲ. ಸ್ವಾತಂತ್ರ್ಯ ಬಂತು ಅನ್ನೋದಷ್ಟೇ ಉಳ್ಕೊಂಡ್ಬಿಡ್ತಕ್ಕಂಥದ್ದು. ಆಗ ದೇಶ, ನನ್ನ ಸಂಸ್ಕೃತಿ, ನನ್ನ ಧರ್ಮ, ಇದಕ್ಕೋಸ್ಕರ ಬದುಕಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಅದು ಹೊರಟೋಗ್ಬಿಡುತ್ತೆ. ಇಷ್ಟೆಲ್ಲ ಸ್ವಚ್ಛಂದತೆ ಮತ್ತು ವಿಪರೀತ ಲಕ್ಸುರಿ ಎಲ್ಲ ಇರ್ತಕ್ಕಂಥ ಅಮೇರಿಕಾದಲ್ಲಿ ಇಂಥ ಕೆಲಸ ಆಗಲ್ಲ. ಅಮೇರಿಕಾದಲ್ಲಿ ಹಾರ್ವರ್ಡಲ್ಲಿ ಇರ್ತಕ್ಕಂಥ ನಮ್ಮ ಸ್ನೇಹಿತರೊಬ್ಬರು ಪ್ರೊಫೆಸರಲ್ಲಿ ಅವರು ಒಂದು ಸಂಗತಿ ಹೇಳಿದ್ರು. ಪ್ರತಿ ವರ್ಷ ಜುಲೈ ಮೂರನೇ ತಾರೀಕು, ಜುಲೈ ನಾಲ್ಕನೇ ತಾರೀಕು ಅಮೇರಿಕಾದ ಸ್ವಾತಂತ್ರ್ಯ ದಿನ, ಜುಲೈ ಮೂರನೇ ತಾರೀಕು ಅಲ್ಲಿ ಹಾರ್ವರ್ಡ್ ಮತ್ತು ಯೇಲ್ ಯೂನಿವರ್ಸಿಟಿಯವರಿಬ್ಬರು ಕೂಡ ಅವರು ತಮ್ಮ ಸ್ವಾತಂತ್ರ್ಯ ಹೋರಾಟವನ್ನು ನೆನಪಿಸ್ಕೊಳ್ತಾರಂತೆ, ಬ್ರಿಟಿಷರ ವಿರುದ್ಧ ನಡೆದಂಥ ಹೋರಾಟಕ್ಕೆ.
ಇವತ್ತಿಗೂ ಕೂಡ ಅವರು ನಾಟಕ ಆಡ್ತಾರೆ. ಹಾರ್ವರ್ಡ್ ಮತ್ತು ಯೇಲ್ನ ಯಾವುದೇ ವಿದ್ಯಾರ್ಥಿ ಬ್ರಿಟಿಷ್ ಅಧಿಕಾರಿ, ಬ್ರಿಟಿಷ್ ಸೈನಿಕ ಆಗೋಕ್ಕೆ ತಯಾರಿಲ್ವಂತೆ ಇವತ್ತಿಗೂ ಕೂಡ. ಅಮೇರಿಕಾ ಬ್ರಿಟನ್ನು ರಾಜತಾಂತ್ರಿಕವಾಗಿ ಸ್ನೇಹಿತರು ಅದು, ಆದರೆ ಅಲ್ಲಿಯ ವಿದ್ಯಾರ್ಥಿಗಳು ಇವತ್ತಿಗೂ ಇಲ್ಲ. ಅವರೊಂದು ಘಟನೆನ ಹೇಳಿದ್ರು. ಕಡೆಗೆ ಯಾರೋ ಒಬ್ಬರು ಹಾರ್ವರ್ಡ್ ಯೂನಿವರ್ಸಿಟಿಯ ಒಬ್ಬರನ್ನ ಲಾರ್ಡ್ ಕಾರ್ನ್ವಾಲಿಸ್ ಆಗಿ ಒಪ್ಸಿದ್ರು ಬ್ರಿಟಿಷ್ ಪರವಾಗಿ. ಒಂದಷ್ಟು ಜನ ವಿದ್ಯಾರ್ಥಿಗಳು ಬ್ರಿಟಿಷ್ ಸೈನಿಕರಾದರು. ನಡೀತು ಆ ನಾಟಕ. ಆ ನಾಟಕ ನಡೀತಾ ಇರ್ಬೇಕಾದ್ರೆ ಯೇಲ್ ಯೂನಿವರ್ಸಿಟಿಲಿ ಇದ್ದಂಥ ಹೆಣ್ಮಕ್ಳು ಯಾರಿದ್ರು ಅವ್ರು ದೊಣ್ಣೆ ತೆಗೆದುಕೊಂಡು ಹೋಗಿ ಚೆನ್ನಾಗಿ ಆ ಕಾರ್ನ್ವಾಲಿಸ್ಗೆ ಅವನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋ ರೀತಿಯಲ್ಲಿ ಹೊಡೆದ್ರಂತೆ. ಅಂದರೆ ಪ್ರತಿ ಪೀಳಿಗೆನಲ್ಲೂ ಕೂಡ ಅಮೇರಿಕಾದಲ್ಲಿ ತಮ್ಮ ಇತಿಹಾಸದ ಬಗ್ಗೆ, ತಮ್ಮ ಅಸ್ಮಿತೆಯ ಬಗ್ಗೆ ಏನಿರುತ್ತೆ ಅನ್ನೋದು ಪ್ರಶ್ನೆ. ಆಗ ಮಾತ್ರ ಆ ದೇಶ ದೊಡ್ಡದಾಗತ್ತೆ, ಇಲ್ಲಿದ್ರೆ ದೇಶ ದೊಡ್ಡದಾಗಲ್ಲ. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಪಾರ್ಟಿಷನ್ ಆಗಿ ಸ್ವಾತಂತ್ರ್ಯ ಬಂತು ನಿಜ, ಅದಕ್ಕೆ ಸಂತೋಷ ಪಡೋಣ. ಆದರೆ ಅವತ್ತಿನ ಸ್ವಾತಂತ್ರ್ಯದ ಜೊತೆಗೆ ನಡೆದಂತಹ ಒಂದು ಕರಾಳ ದಿನ ಏನಿದೆ ಮತ್ತು ಆ ಘಟನೆ ನಾವು ಕಲ್ಪನೆ ಮಾಡ್ಕೊಳ್ಳೋಕೆ ಕೂಡ ಸಾಧ್ಯ ಇಲ್ಲ. ಅಕ್ಷರಶಃ ಅದು ಆಗಿರ್ತಕ್ಕಂಥದ್ದೇನು, ಅದ್ರ ಬಗ್ಗೆ ಏನಿಲ್ಲ. ಅವತ್ತಿನ ಪತ್ರಿಕೆಗಳು, ಅವತ್ತಿನ ದಾಖಲೆಗಳನ್ನು ನಾವು ತೆಗೆದು ನೋಡಿದ್ರೆ ಈ ಎಲ್ಲ ಸಂಗತಿಗಳು ಕೂಡ ಗೊತ್ತಾಗುವಂಥದ್ದೇನೆ. ಗುಜರಾತ್ನಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರ ಅವರ ಒಂದು ದೊಡ್ಡ ಸ್ಟ್ಯಾಚ್ಯೂ ಇದೆ, ಯೂನಿಟಿ ಸ್ಟ್ಯಾಚ್ಯೂ ಇದೆ. ಅಲ್ಲಿ ಕೆಳಗಡೆ ಮ್ಯೂಸಿಯಂ ಇದೆ. ಮ್ಯೂಸಿಯಂನಲ್ಲಿ ಅವತ್ತಿನ ಕರಾಳ ದಿನದ ಎಲ್ಲ ಪತ್ರಿಕೆಗಳನ್ನು ದೊಡ್ಡದು ಮಾಡಿ ಹಾಕಿದ್ದಾರೆ, ಫೋಟೋಗಳನ್ನು ಹಾಕಿದ್ದಾರೆ. ಇಲ್ಲಿರುವಂಥದ್ದು ಇದೆ, ಅನೇಕ ಸಂಖ್ಯೆ ಫೋಟೋಗಳಿದೆ. ಅದನ್ನು ನೋಡಿದ್ರೆ ನಮಗೆ ಅರ್ಥ ಆಗುತ್ತೆ ಇಂಥ ಸ್ಥಿತಿ ಯಾಕಾಯಿತು ಅನ್ನೋದನ್ನು ಯೋಚನೆ ಮಾಡಬೇಕು. ಕರಾಳ ದಿನದ ಆಚರಣೆ ಯಾಕೆ ಅಂದರೆ ಇಂಥ ಸ್ಥಿತಿ ಯಾಕೆ ಆಯಿತು ಅನ್ನೋದನ್ನು ಯೋಚನೆ ಮಾಡುವಂಥ ಕಾರಣಕ್ಕೋಸ್ಕರ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಸ್ವಾತಂತ್ರ್ಯದ ಪೂರ್ವದಲ್ಲಿ ಪಾಕಿಸ್ತಾನದ ಕೂಗು ಎದ್ದಾಗ ಸಾವಿರದ ಒಂಬೈನೂರ ಹತ್ತರಿಂದಲೇ ಎದ್ದಿತ್ತು ಪಾಕಿಸ್ತಾನದ ಕೂಗು. ಸಾವಿರದ ಒಂಬೈನೂರ ಮೂವತ್ತರ ಹೊತ್ತಿಗೆ ಅದು ಭಾಳ ಪ್ರಬಲವಾಗಿ ಬೆಳೀತು. ಆ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳಿದರು. ಅವ್ರೇನು ಹೇಳಿದ್ರು ಮಹಾತ್ಮ ಗಾಂಧಿಯವರು? Vivisect me before vivisecting India ಅಂತ ಹೇಳಿದರು. ಭಾರತವನ್ನು ತುಂಡು ಮಾಡೋಕ್ಕೆ ಮುಂಚೆ ನನ್ನನ್ನು ಕತ್ತರಿಸಿ, ಅಂದರೆ ನಾನು ಬಿಡಲ್ಲ ಅದಕ್ಕೆ ಅಂತ ಹೇಳಿದರು. ಜಿನ್ನಾ ಕನಸಿದೆಯಲ್ಲ, it is a mad man's dream ಅಂತ ನೆಹರು ಹೇಳಿದರು. ರಾವಿ ನದಿ ದಡದಲ್ಲಿ ಕಾಂಗ್ರೆಸ್ ಅಧಿವೇಶನ ಆದಾಗ ಪಂಡಿತ್ ಜವಾಹರ್ಲಾಲ್ ನೆಹರೂರವರೇ ರಾವಿ ನದಿಯ ನೀರು ಮಣ್ಣನ್ನು ತೆಗೆದುಕೊಂಡು ಅಖಂಡ ಭಾರತದ ಪ್ರತಿಜ್ಞೆಯನ್ನು ಮಾಡಿದಂಥದ್ದು, ಸ್ವರಾಜ್ ಫಾರ್ ಅಖಂಡ ಭಾರತ ಅಂತಲೇ ಹೇಳಿದ್ದು. ಆದರೆ ಈ ಜನಗಳೇನೇ ಪಾರ್ಟಿಷನ್ಗೆ ಒಪ್ಕೊಂಡಿತ್ತು.
ಈ ಸಂಗತಿಗಳನ್ನು ಅವರನ್ನು ಇವತ್ತು ಬೈಬೇಕು, ಕಂಡಮ್ ಮಾಡಬೇಕು ಅನ್ನೋ ಪ್ರಶ್ನೆ ಅಲ್ಲ. ಇತಿಹಾಸದ ಸತ್ಯ ಇದೆಯಲ್ಲ, ಅದು ಪ್ರತಿ ಪೀಳಿಗೆನಲ್ಲೂ ಗೊತ್ತಿರಬೇಕು. Who is responsible for it ಅಂತಕ್ಕಂಥದ್ದು ಇದೆಯಲ್ಲ, ಅದು ಗೊತ್ತಾಗಿರಬೇಕಾಗಿರ್ತಕ್ಕಂಥ ಸಂಗತಿ. ಇದರ ಹಿಂದೆ ಇದ್ದಂಥದ್ದು ಮುಸಲ್ಮಾನ್ ಮಾನಸಿಕತೆ ಜಗತ್ತಲ್ಲಿ ಇವತ್ತು ಬದಲಾವಣೆ ಆಗಿಲ್ಲ ಅನ್ನೋದನ್ನು ತಿಳ್ಕೊಳ್ಬೇಕು ನಾವು. ಶರಿಯತ್ ಪ್ರಕಾರ ಜಗತ್ತಲ್ಲಿ ಇರ್ತಕ್ಕಂಥದ್ದು ಎರಡೇ ಭಾಗ, ಒಂದು ದಾರುಲ್ ಇಸ್ಲಾಂ, ಇನ್ನೊಂದು ದಾರುಲ್ ಹರಬ್. ಎಲ್ಲಿ ಇಸ್ಲಾಂ ರಾಜ್ಯ ಇದೆ, ಇಸ್ಲಾಂ ಮತ ಇದೆ ಮತ್ತು ಇಸ್ಲಾಮಿನ ಕಾನೂನಿನ ರೀತಿಯಲ್ಲಿ ಆಡಳಿತ ನಡೆಯುತ್ತೆ, ಅದೆಲ್ಲವೂ ಕೂಡ ದಾರುಲ್ ಇಸ್ಲಾಂ ಪ್ರದೇಶ. ಎಲ್ಲಿ ಅದಿಲ್ಲ ಅದೆಲ್ಲವೂ ಕೂಡ ದಾರುಲ್ ಹರಬ್. ಭಾರತವೂ ದಾರುಲ್ ಹರಬ್, ಅಮೆರಿಕಾನೂ ದಾರುಲ್ ಹರಬ್, ಯುರೋಪು ದಾರುಲ್ ಹರಬ್, ಎಲ್ಲವೂ ಕೂಡ. ಒಬ್ಬ ಮುಸಲ್ಮಾನನ ಕರ್ತವ್ಯ ಅಂತ ಹೇಳಿದ್ರೆ ದಾರುಲ್ ಹರಬ್ಬನ್ನು ದಾರುಲ್ ಇಸ್ಲಾಂ ಮಾಡ್ತಕ್ಕಂಥದ್ದೇನೆ. ಇದು ಚಿಕ್ಕ ವಯಸ್ಸಿನಿಂದ ಬಂದು ಬಿಡೋದ್ರಿಂದ ಅದರ ಪರಿಣಾಮನ ನಾವು ಇವತ್ತು ಎದುರಿಸ್ತಾ ಇರ್ತಕ್ಕಂಥದ್ದು. ಆ ಮಾತನ್ನೇ ನಿನ್ನೆ ಕೂಡ ಅಮೆರಿಕಾದಲ್ಲಿ ಪಾಕಿಸ್ತಾನಿಯರನ್ನು ಉದ್ದೇಶಿಸಿ ಮಾತಾಡ್ತಾ ಪಾಕಿಸ್ತಾನದ ಸೇನಾ ಜನರಲ್ ಜನರಲ್ ಮುನೀರ್, ಈಗ field marshal field marshal Munir ಅದನ್ನೇ ಅವನು ಹೇಳಿರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲ, ಮಾನಸಿಕತೆ ಹೆಂಗಿರುತ್ತೆ ಅನ್ನೋಕ್ಕೆ ಪಾಕಿಸ್ತಾನ ನಾಶ ಆಗುವಂಥ ಸಂದರ್ಭ ಬಂದರೆ ನಮ್ಮ ಹತ್ರ ಅಣ್ವಸ್ತ್ರ ಇದೆ, ಅರ್ಧ ಜಗತ್ತನ್ನು ನಾಶ ಮಾಡಿಬಿಡ್ತೀವಿ ಅಂತ ಹೇಳಿದ್ದಾನೆ. ಅಣ್ವಸ್ತ್ರ ಇರ್ತಕ್ಕಂಥ ಯಾವ ದೇಶವೂ ಈ ಮಾತಾಡಲ್ಲ, ಆದರೆ ಪಾಕಿಸ್ತಾನ ಮಾತ್ರ ಆಡುತ್ತೆ. ಇದು ಆ ಮಾನಸಿಕತೆಯನ್ನು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಇದರ ಪರಿಣಾಮವಾಗಿ ಪಾರ್ಟಿಷನ್ ಆಗಿದ್ದು. ಸೊ ಪಾರ್ಟಿಷನ್ ಆದಾಗ ನೀವು ಪಾಕಿಸ್ತಾನ ದಾರುಲ್ ಇಸ್ಲಾಂ ಆಗಿರಬೇಕಾದ್ರೆ ಅಲ್ಲಿ ಕಾಫೀರ್ ಯಾರು ಇರಬಾರ್ದು. ಕಾಫೀರ್ ಅಂದರೆ ಅವ್ರು ಹೇಳಿದ್ರಲ್ಲ ನಾಸ್ತಿಕ ಅಂತ, ಸುಹ್ರವರ್ದಿ ಹೇಳ್ದಂಥದ್ದು. ಯಾರು ಅಲ್ಲಾನ ನಂಬಲ್ಲ, ಇಸ್ಲಾಮಿನ ಅನುಯಾಯಿಗಳಲ್ಲ, ಅವರೆಲ್ಲ ಕೂಡ ಕಾಫೀರ್. ಅವ್ರು ಯಾರು ಬೇಕಾದ್ರೂ ಆಗಿರ್ಬೋದು, ಅವ್ರು ಹಿಂದೂಗಳಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಯಾರು ಬೇಕಾದರೂ ಆಗಿರ್ಬೋದು ಅವರು. ಸೊ ಅದರ ವಿರುದ್ಧ ನಡೆದಂಥದ್ದು. ಪಾರ್ಟಿಷನ್ಗೆ ಮುಂಚೆನೇ ಈ ಸಂಗತಿಗಳಲ್ಲಿ ಪ್ರಾರಂಭ ಆಗಿತ್ತು. ಬಹಳ ದುರ್ದೈವ ಅಂದರೆ ಕೆಲವು ಸಂಗತಿಗಳನ್ನು ಮಾತ್ರ ನಾನು ನೆನಪಿಸ್ಕೊಂಡು ನಿಮ್ಮ ಕಣ್ಣು ಮುಂದೆ ಇಡ್ತೀನಿ, ಯಾಕಂದರೆ ಸಮಯದ ಅವಧಿಯಲ್ಲಿ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರ ರಾತ್ರಿ ಮಧ್ಯರಾತ್ರಿ ಸ್ವಾತಂತ್ರ್ಯ ಬಂದಂಥದ್ದು, ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡಂಥದ್ದು. ನೆಹರೂರವರು ಮಾತನಾಡಿದ್ರು. ನೆಹರೂರವರು ಅದನ್ನು ಮಾತನಾಡೋಕ್ಕಿಂತ ಮುಂಚೆ ಅವತ್ತು ಮಧ್ಯಾಹ್ನ ಅವರಿಗೆ ಲಾಹೋರಿಂದ ಕರೆ ಬಂತು.
ಡೊಮಿನಿಕ್ ಲ್ಯಾಪ್ರಿ ಬರೆದಿರ್ತಕ್ಕಂಥ ಫ್ರೀಡಮ್ ಅಟ್ ಮಿಡ್ ನೈಟ್ ಪುಸ್ತಕದಲ್ಲಿ ದಾಖಲೆ ಸಮೇತ ಕೋಟ್ ಮಾಡ್ತಾನೆ. ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರು ಅವ್ರಿಗೆ ಫೋನ್ ಬಂತು. ಲಾಹೋರಿಂದ ಅಲ್ಲಿದ್ದಂಥ ಒಬ್ಬ ಕಾಂಗ್ರೆಸ್ ನಾಯಕ ಅವನೇ ಫೋನ್ ಮಾಡ್ತಾ ಇದ್ದಾನೆ. ಅವನು ಹೇಳಿದ್ದಾನೆ, ಬದುಕೋದು ಇಲ್ಲಿ ಭಾಳ ಅಸಹಾಯ ಅಸಹನೀಯ ಆಗಿಬಿಟ್ಟಿದೆ. ಅವತ್ತಿನ ಕಾಲದಲ್ಲಿ ಲಾಹೋರು ಮುಂಬೈಗಿಂತ ದೊಡ್ಡ ನಗರ, ಲಾಹೋರು ಇಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಹಿಂದೂಗಳು ಇರ್ತಕ್ಕಂಥ ಪ್ರದೇಶಕ್ಕೆಲ್ಲವೂ ಕೂಡ ಮೂರು ದಿವಸದಿಂದ ನೀರಿನ ಸಪ್ಲೈ ಇಲ್ಲ. ನೀರನ್ನು ಕೇಳೋಕ್ಕೆ ಆಚೆ ಹೋದವ್ರನ್ನ ಕತ್ತರಿಸಿ ಹಾಕ್ತಾ ಇದ್ದಾರೆ. ಹೆಣ್ಮಕ್ಳು ಯಾರೂ ಓಡಾಡೋಂಗಿಲ್ಲ. ನಾವು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಏನು ಮಾಡ್ಬೋದು ನೀವು ಅಂತ ಫೋನ್ ಮಾಡ್ತಾನೆ ಅವನು. ನೆಹರು ಕೈಯಿಂದ ಫೋನ್ ಕೆಳಗಡೆ ಜಾರು ಬೀಳುತ್ತಂತೆ. ಇದು ಇಂದಿರಾ ಗಾಂಧಿಯವರೇ ಡೊಮಿನಿಕ್ ಲ್ಯಾಪ್ರಿಗೆ ಹೇಳಿದ್ದು. ಇಂದಿರಾ ಗಾಂಧಿ ಅವರ ಮಗಳಲ್ಲಿದ್ದರು, ಅವರು she reports this. ಇಂಥ ಒಂದು ಸಿಚುಯೇಷನ್ ಇತ್ತು. ಆದರೆ ಅವತ್ತು ರಾತ್ರಿ ಮಾತನಾಡಬೇಕಾದ್ರೆ, ಆಗಸ್ಟ್ ಹದಿನಾಲ್ಕರ ರಾತ್ರಿ ಟ್ರಸ್ಟ್ ವಿತ್ ಡೆಸ್ಟಿನಿ ಮಾತನಾಡಬೇಕಾದ್ರೆ ಅವ್ರು ಹೇಳಿದ್ರು, today we are awakening to a tryst with destiny ಅಂತ ಹೇಳಿದ್ರು. ಅನೇಕರ ಮನಸ್ಸಲ್ಲಿ ಬಂದ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ನೀವು ಆ ಟ್ರಸ್ಟ್ ವಿತ್ ಡೆಸ್ಟಿನಿ ಡೆಸ್ಟಿನಿ ಅಂತ ಹೇಳಿದ್ರಲ್ಲ, ಆ ಡೆಸ್ಟಿನಿನಲ್ಲಿ ಈ ಪಾರ್ಟಿಷನ್ ಭಾಗ ಇತ್ತ? ನೀವೇ ನೀರು ತೆಗೆದುಕೊಂಡು ಕೈನಲ್ಲಿ ತೆಗೆದುಕೊಂಡಂಥ ಪ್ರತಿಜ್ಞೆ ಅಖಂಡ ಭಾರತಕ್ಕೆ ಸ್ವರಾಜ್ಯ, ಆ ಡೆಸ್ಟಿನಿನಲ್ಲಿ ಇದಿತ್ತ? ಕಾಂಗ್ರೆಸ್ ಸುತ್ತೋಲೆ ಕಳಿಸಿತ್ತು. ಇಡೀ ದೇಶದಲ್ಲಿ ಎಲ್ಲ ತಾಲೂಕು ಮಟ್ಟ, ಎಲ್ಲ ಮಟ್ಟದಲ್ಲೂ ಕೂಡ ಅವತ್ತು ಪಟಾಕಿ, ದೀಪಾವಳಿಯಲ್ಲಿದ್ದಂಗೆ ಪಟಾಕಿ ಹೊಡೆದು ಸಂಭ್ರಮಿಸಬೇಕು ಅಂತ ಸುತ್ತೋಲೆ ಇತ್ತು. ಇದು ನಡೀತಾ ಇದ್ದಿದ್ದು ಟೆಲಿಫೋನಿಕ್ ಕಾಲ್ಗಳು ಬಂದಿದ್ರು ಕೂಡ ಗೊತ್ತಾಗ್ಲಿಲ್ವ ಅವಾಗ? ಕಡೇ ಪಕ್ಷ ಪ್ರದ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಲ್ಲಿರ್ತಕ್ಕಂಥ ಹಿಂದೂಗಳು ಲಕ್ಷಗಟ್ಟಲೆನಲ್ಲಿ ಇಲ್ಲಿಗೆ ರೆಫ್ಯೂಜಿಗಳಾಗಿ ಬರ್ತಾ ಇದ್ದಾರಲ್ಲ, ಅಂಥ ಸಂದರ್ಭದಲ್ಲಿ ತಮ್ಮ ಭಾಷಣದಲ್ಲಿ ಒಂದೇ ಒಂದು ಸ್ವಾಂತನದ ಮಾತು ಇಲ್ಲ. ಆಗಸ್ಟ್ ಹದಿನಾಲ್ಕರ ಅವರ ಸ್ಪೀಚನ್ನು ಕೇಳಿದ್ರೆ, ಪ್ರಧಾನಮಂತ್ರಿಗಳ ಸ್ಪೀಚ್ ಕೇಳಿದ್ರೆ, ಈ ರೀತಿ ನರಮೇಧ ಏನು ನಡೀತಿತ್ತು ಅದರ ಬಗ್ಗೆ ಉಲ್ಲೇಖವೇ ಇಲ್ಲ. ನಮ್ಮದೇ ಜನ ಅಲ್ಲಿ ಈ ಥರ ಸಾಯ್ತಾ ಇದ್ದಾರೆ, ಏನಿಲ್ಲ. ನಮಗೆ ಸ್ವಾತಂತ್ರ್ಯ ಬಂತು, ನಾವು ಸಾಧನೆ ಮಾಡಿದ್ದೀವಿ, ಮುಂದಿನ ಒಂದು ಹಂತಕ್ಕೆ ಹೋಗ್ತಾ ಇದ್ದೀವಿ, that is our destiny, we are reawakening. ಏನು ರೀಅವೇಕನಿಂಗು? ಈ ಪ್ರಶ್ನೆಗಳನ್ನು ಯಾರೂ ಕೇಳದ ಹಾಗೆ, ಸ್ವಾಭಾವಿಕವಾಗಿ ಈ ಪ್ರಶ್ನೆಗಳನ್ನು ಕೇಳಬೇಕಾಗಿದ್ದಂಥವ್ರು ಸಾಮಾನ್ಯ ಜನ. ಅದಕ್ಕಿಂತ ಹೆಚ್ಚಾಗಿ ಈ ದೇಶದ ಚರಿತ್ರಕಾರರು ಯಾರಿದ್ರು, ಇತಿಹಾಸಕಾರರು ಯಾರಿದ್ರು, ಇಂಟೆಲೆಕ್ಚುಯಲ್ಸ್ ಯಾರಿದ್ರು, ಅವರು ಈ ಪ್ರಶ್ನೆಗಳನ್ನು ಕೇಳಬೇಕಾಗಿತ್ತು. ಆದರೆ ಯಾರೂ ಕೇಳದಂಗೆ ಮಾಡ್ತು. ಬ್ರಿಟಿಷರ ದಮನ ಚಕ್ರ ಏನಿತ್ತೋ ಇವು ಅವತ್ತೂ ಅದೇನೇ ನಡ್ಕೊಂಡು ಬಂತು. ಟ್ರಾನ್ಸ್ಫರ್ ಆಫ್ ಪವರ್ ಆಯ್ತೇ ಹೊರತು ಕೂಡ ಸ್ವಾತಂತ್ರ್ಯ ಅಲ್ಲ ಬಂದಂಥದ್ದು. ಇದು ಆದಂಥ ಸಂಗತಿ. ಮತ್ತು ಆ ಚಿತ್ರಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಬಾಬು ಕೃಷ್ಣಮೂರ್ತಿಯವರು ಹೇಳ್ದಂಗೆ ಅವಾಗಲೂ ಕೂಡ ಮಕ್ಕಳನ್ನು ಎಸೆದು ಅದಕ್ಕೆ ಬರ್ಜಿಗಳನ್ನು ಚುಚ್ಚಿ ಲಕ್ಷಾಂತರ ನಮ್ಮ ಹೆಣ್ಣುಮಕ್ಕಳ ಅಪಹರಣ ಆದರು.
ಅವ್ರ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿ ಮತ್ತು ಮಾರಾಟ ಮಾಡಿದ್ರು ಅವ್ರನ್ನ. ಇದೆಲ್ಲವೂ ಕೂಡ ದಾಖಲೆ. ಮತ್ತು ಈ ಎಲ್ಲ ದಾಖಲೆಗಳನ್ನು ಕೂಡ ಮಾಡಿರ್ತಕ್ಕಂಥದ್ದು ಪತ್ರಿಕೆಗಳಲ್ಲಿ ದಾಖಲೆ ಇದೆ. ಅಷ್ಟೇ ಅಲ್ಲ, ಅವತ್ತು ಇಡೀ ಒಟ್ಟು ಅಖಂಡ ಭಾರತಕ್ಕೆ ಇದ್ದಂಥ ಇಂಟೆಲಿಜೆನ್ಸ್ ಬ್ಯೂರೋನ ಮುಖ್ಯಸ್ಥ ಯಾರಿದ್ದ, ಬ್ರಿಟಿಷ್ ಮುಖ್ಯಸ್ಥ, ಅವನ ದಾಖಲೆ ಇವತ್ತಿಗೂ ಕೂಡ ನ್ಯಾಷನಲ್ ಆರ್ಕೈವ್ಸ್ಗೆ ಹೋದರೆ ಅದಿದೆ. ಆದರೆ ಸುಲಭವಾಗಿ ನಿಮಗೆ ಸಿಗಲ್ಲ. ಒಬ್ಬ ಹಿಸ್ಟಾರಿಯನ್ನಾಗಿ ಹೋದರೂ ಕೂಡ ಸಿಗಲ್ಲ. ಇಲ್ಲಿಗಿಂತ ಸುಲಭವಾಗಿ ಲಂಡನ್ ಲೈಬ್ರರಿನಲ್ಲಿ ಸಿಗುತ್ತೆ. ಇನ್ನೊಂದು ಕಾಪಿ ಲಂಡನ್ ಲೈಬ್ರರಿನಲ್ಲಿದೆ. ಅಲ್ಲಿ ಪಾರ್ಟಿಷನ್ ಡೇಸ್ನಲ್ಲಿ ಆದಂಥ ಹಾರರ್ ಎಂತಕ್ಕಂಥದ್ದು ಅಂತಕ್ಕಂಥದ್ದು. ಮತ್ತು ಅವತ್ತಿನ ದಿವಸದಲ್ಲಿ ಲಾಹೋರಿಂದ, ಸಿಯಾಲ್ಕೋಟಿಂದ, ಬೇರೆ ಬೇರೆ ಕಡೆ ಮುಲ್ತಾನಿಂದ ಟ್ರೈನ್ಗಳು ಬರ್ತಾಯಿತ್ತು ಅಮೃತ್ಸರಕ್ಕೆ ಮತ್ತು ಭಾರತಕ್ಕೆ ಬರ್ತಾಯಿತ್ತು. ಬರ್ತಾ ಇದ್ದಿದ್ದು ಎಲ್ಲದರ ಮೇಲೆ ಫ್ರಮ್ ಪಾಕಿಸ್ತಾನ್ ಗಿಫ್ಟ್ ಇಂಡಿಯಾ ಅಂತ ಪೇಂಟ್ ಮಾಡಿದ್ರು. ಏನು ಅಂತ ಹೇಳಿದ್ರೆ, ಎಲ್ಲ ಡಬ್ಬಿಗಳಲ್ಲೂ ಇದ್ದಂಥದ್ದು ಹಿಂದೂಗಳ ಶವಗಳು, ಹೆಣಗಳು. ಆ ಟ್ರೈನ್ ನಿಲ್ಸಿದ ಮೇಲೆ ಅವನು ಮಾಯ ಆಗ್ಬಿಟ್ಟಿದ್ದ driver, Muslim driver. Doctor Ram Manohar Lohia ಕೂಡ ಇದನ್ನು ಬರೀತಾರೆ, ಗಿಲ್ಟಿ ಮೆನ್ ಆಫ್ ಪಾರ್ಟಿಷನ್ನಲ್ಲಿ ದಾಖಲೆ ಮಾಡಬೇಕಾದ್ರೆ ಈ ಸಂಗತಿಗಳನ್ನು ದಾಖಲೆ ಮಾಡ್ತಾರೆ. ಬಂದಂಥ ಅವ್ರಿಗೆ ಕಡೆ ಪಕ್ಷ ಸರ್ಕಾರದ ಕಡೆಯಿಂದ ಅವರಿಗೆ ರೆಫ್ಯೂಜಿ ಕ್ಯಾಂಪ್ ಯಾರು ಮಾಡೋ ಅದನ್ನು ಮಾಡಲಿಲ್ಲ. ಅಮೃತ್ಸರದಲ್ಲಿ, ಕಾಶ್ಮೀರದಲ್ಲಿ, ಶ್ರೀನಗರದಲ್ಲಿ, ದಿಲ್ಲಿನಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಸಾರ್ವಜನಿಕವಾಗಿ ಕ್ಯಾಂಪ್ಗಳನ್ನು ಮಾಡಿದಿತ್ತು. ಅಷ್ಟೇ ಅಲ್ಲ, ಆ ಎಲ್ಲ ಸಂದರ್ಭದಲ್ಲೂ ಕೂಡ ಕ್ಯಾಂಪ್ಗಳ ನಿರ್ವಹಣೆಯನ್ನು ಮಾಡಿದಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಮಾಡಿದಂಥದ್ದು. ಅಷ್ಟೇ ಅಲ್ಲ, ಪಾಕಿಸ್ತಾನ ಆದಂಥ ಭಾಗ ಏನಿತ್ತು ಅಲ್ಲಿ ಎಲ್ಲ ಹಿಂದೂಗಳ ರಕ್ಷಣೆಗೆ ಜುಲೈ ತಿಂಗಳ ಮೂವತ್ತೊಂದನೇ ತಾರೀಕು ತನಕ, ಆಗಸ್ಟ್ ಹದಿನಾಲ್ಕು ನಿಶ್ಚಿತವಾಗಿ ಆಗಿದ್ದು ಪಾರ್ಟಿಷನ್, ಜುಲೈ ಮೂವತ್ತೊಂದರ ತನಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ್ಸಂಘ ಚಾಲಕರಾಗಿದ್ದಂಥ ಗುರೂಜಿಯವರು ಮತ್ತು ರಾಷ್ಟ್ರಕ ಸೇವಿಕಾ ಸಮಿತಿಯ ಪ್ರಮುಖ ಸಂಚಾಲಕರಾಗಿದ್ದಂಥ ಉಷಾತಾಯಿ ಚಾಟಿಯವರು, ಮೌಶಿಜಿಯವರು, ಅವರಿಬ್ಬರೂ ಕೂಡ ಪ್ರವಾಸ ಮಾಡಿದ್ರು. ಅವತ್ತಿದ್ದಂಥ ಕೇಂದ್ರ ಸರ್ಕಾರ, ನೆಹರು ಅವರ ಕೈಯಲ್ಲಿದ್ದಂಥ ಕೇಂದ್ರ ಸರ್ಕಾರದ ಪೊಲೀಸ್ನವರು, ಗುಪ್ತಚರ ಇಲಾಖೆ ಅವರು ಹೇಳಿದ್ರು, ನಿಮ್ಮ ವಿರುದ್ಧ ಷಡ್ಯಂತ್ರಗಳಿದೆ, ಮುಸಲ್ಮಾನರು ನಿಮ್ಮನ್ನು ಕೊಂದಾಕ್ತಾರೆ, ದಯವಿಟ್ಟು ನೀವು ಇಲ್ಲಿಂದ ಹೊರಡಿ ಅಂತ ಹೇಳಿದರು ಅವರು. ಅಷ್ಟು ಹೇಳಿದ್ರು ಜುಲೈ ಮೂವತ್ತೊಂದರ ತನಕ. ಅಷ್ಟೇ ಅಲ್ಲ, ಸರ್ಸಂಘ ಚಾಲಕರ ಸೂಚನೆ ಇತ್ತು, ವಾಪಸ್ ಭಾರತಕ್ಕೆ ನೀವೆಲ್ಲ ಬರಬೇಕಾದ್ರೆ ಇಲ್ಲಿರ್ತಕ್ಕಂಥ ಹಿಂದೂಗಳೆಲ್ಲ ಸುರಕ್ಷಿತವಾಗಿ ಬಂದ ನಂತರ ನೀವು ಬರಬೇಕು ಅಂತ ಹೇಳಿ. ಹಾಗಾಗಿ ಅಲ್ಲಿ ರಕ್ಷಣೆಗೋಸ್ಕರ ನಿಂತಹ ನಮ್ಮ ಸಾವಿರಾರು ಸ್ವಯಂ ಸೇವಕರ ಬಲಿದಾನ ಆಗಿದೆ.
The fiery saga of partition R S S ಅಂತಕ್ಕಂಥದ್ದು ದೊಡ್ಡ ಪುಸ್ತಕ ಇದೆ, ಮಾಣಿಕ್ಲಾಲ್ ಚಂದ್ ಬರೆದಿರ್ತಕ್ಕಂಥ ಪುಸ್ತಕ ಇಂಗ್ಲೀಷ್ನಲ್ಲಿದೆ. ಅದರಲ್ಲಿ ಇದೆಲ್ಲವೂ ಕೂಡ ದಾಖಲೆ ಆಗಿಬಿಟ್ಟಿದೆ. ಅವತ್ತಿನ ಪತ್ರಿಕಾ ವರದಿಗಳು, ಆಗಿರ್ತಕ್ಕಂಥ ದಾಖಲೆಗಳು, ಮತ್ತು ಯಾರ ಹೆಣ್ಮಕ್ಳನ್ನೆಲ್ಲ ಹೊತ್ಕೊಂಡು ಹೋಗ್ಬಿಟ್ಟಿದ್ರು. ಅವಾಗ ಇಂಡಿಯನ್ ಆರ್ಮಿ ಎಂಟರ್ ಆಗಬೇಕಾಗತ್ತೆ. ಸ್ವಲ್ಪ ಮುಂಚೆನೇ ಭಾರತ ಸೈನ್ಯವನ್ನು ಕಳಿಸ್ಬಿಟ್ಟಿದ್ರೆ ಸುಲಭ ಆಗ್ತಾ ಇತ್ತು. ಆದರೆ ಕಡೆಗಳಿಗೆಯಲ್ಲಿ ಇಂಡಿಯನ್ ಆರ್ಮಿನ ಕಳಿಸಿದ್ದು. ಇಂಡಿಯನ್ ಆರ್ಮಿ ಹೋದಾಗ ಆ ಹೆಣ್ಮಕ್ಳನ್ನ ಎಲ್ಲಿ ಹೊತ್ಕೊಂಡು ಹೋಗಿದ್ದಾರೆ ಅಂತ ಗಲ್ಗಲ್ಲಿ ಹುಡುಕ್ಬೇಕಾದ್ರೆ ಸೈನಿಕರಿಗೆ ಸಹಾಯಕರಾಗಿ ನಿಂತಂಥವ್ರು ಸ್ವಯಂ ಸಂಘದ ಸ್ವಯಂ ಸೇವಕರು. ಅವ್ರು ಕರ್ಕೊಂಡೋಗಿ ತೋರಿಸಿದ್ರು ಯಾವ್ಯಾವ ಜಾಗ ಏನೇನು. ಈ ರೀತಿಯ ಪರಿಸ್ಥಿತಿ ಅವತ್ತು ಅಲ್ಲಿ ಆದಂಥದ್ದು. ಈಗಿನ ಪೀಳಿಗೆಗೆ ಇದು ಗೊತ್ತಾಗದೇ ಇದ್ದರೆ ಎಲ್ಲ ಭಾಯಿ ಭಾಯಿನೇ ಆಗಿಬಿಟ್ಟಿದ್ರೆ ಯಾರನ್ನು ದ್ವೇಷ ಮಾಡಬೇಕಾಗಿಲ್ಲ, ಯಾರ ವಿರುದ್ಧ ಆವತ್ತಾಗಿ ತಪ್ಪಿಗೆ ಇವತ್ತಿನ ಇರ್ತಕ್ಕಂಥವ್ರು ಯಾರನ್ನು ದ್ವೇಷ ಮಾಡಬೇಕಾಗಿಲ್ಲ. ಆದರೆ ಇತಿಹಾಸದಲ್ಲಿ ಏನು ನಡೀತು ಅಂತಕ್ಕಂಥದ್ದು, ಎಷ್ಟು ರಕ್ತ ಸಿಕ್ತ ಅಂತಕ್ಕಂಥದ್ದು, ಇಸ್ರೇಲ್ನಲ್ಲಿ ನಡೆದಂಥ ಹೋಲೋಕಾಸ್ಟ್ ಬಗ್ಗೆ ಪುಸ್ತಕಗಳು ಬರುತ್ತೆ, ಅದ್ರ ಬಗ್ಗೆ ದಾಖಲೆಗಳು ಬರುತ್ತೆ. ಆದರೆ ನಮ್ಮ ದೇಶದಲ್ಲೇ ನಡೆದಂಥದ್ರ ಬಗ್ಗೆ ಇವತ್ತು ಈ ಥರದ ವಿಚಾರಕ್ಕೆ ಹಿಂದೂ ಪತ್ರಿಕೆನೇ ವಿರುದ್ಧ ಆಗಿಬಿಟ್ಟಿದೆ. ಆದರೆ ಅವತ್ತು ಹಿಂದೂ ಪತ್ರಿಕೆ ಆರ್ಕೈವ್ಸ್ನಲ್ಲೇ ಎಲ್ಲವೂ ಸಿಗುತ್ತೆ. ಆವತ್ತಿನ ಆರ್ ಹಿಂದೂ ಪತ್ರಿಕೆ ಇರ್ಬೋದು, ಹಿಂದೂಸ್ತಾನ್ ಸ್ಟ್ಯಾಂಡರ್ಡ್ ಇರ್ಬೋದು, ಅಮೃತ್ ಬಜಾರ್ ಪತ್ರಿಕಾ ಇರ್ಬೋದು, ಅವರ ಆರ್ಕೈವ್ಸ್ಗೆ ಹೋದರೆ ಅವರೇ ಮಾಡಿರ್ತಕ್ಕಂಥದ್ದು. ಅವರ ಎಷ್ಟು ಜನ ಹಿಂದೂ ಫೋಟೋಗ್ರಾಫರ್ಸು ಮತ್ತು ಕರೆಸ್ಪಾಂಡೆಂಟ್ಸ್ ಇದ್ದರು, ಅವ್ರನ್ನ ಕೊಂದು ಹಾಕಿದ್ರು. ಸೊ ಈ ರೀತಿಯ ಒಂದು ಕ ಇದನ್ನು ಎಚ್ಚರಿಕೆ ಯಾಕೆ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ a nation which forgets its past is condemned to repeat it ಅಂತ. ಸೊ ನಾವು ಅದನ್ನು ಯಾವತ್ತೂ ಕೂಡ ಅದನ್ನು ಮರಿಬಾರ್ದು. ಅದು ನೆನಪಲ್ಲಿ ಇದ್ದಾಗ ಮಾತ್ರ ನಾವು ಮುಂದೆ ಏನು ಮಾಡಬೇಕು, ಇವತ್ತಿನ ಪರಿಸ್ಥಿತಿ ಹೇಗೆ, ಇದು it is a repeat process ಎಲ್ಲ ಕಡೆಗಳಲ್ಲೂ ಕೂಡ. ನಾವೆಲ್ಲ ಕೂಡ ಸುಡಾನ್ ಬಗ್ಗೆ ಕೇಳಿದ್ದೀವಿ. ಸುಡಾನ್ ಎರಡು ಭಾಗ ಆಗಿದೆ ಈಗ ಒಂದು ಹತ್ತು ವರ್ಷದ ಕೆಳಗೆ, ಸೌತ್ ಸುಡಾನ್ ಮತ್ತು Sudan. Sudan predominantly Muslim, south ಸುಡಾನ್ನಲ್ಲಿ ಕ್ರಿಶ್ಚಿಯನ್ನರಿದ್ದಾರೆ ಮತ್ತು ಟ್ರೈಬಲ್ ಪೀಪಲ್ ಇದ್ದಾರೆ. ಸುಡಾನಿಂದ ಸೌತ್ ಸುಡಾನ್ ಮೇಲೆ ನಿರಂತರ ಯುದ್ಧ ನಡೆಯುತ್ತೆ. ಇದೇ ಥರ ಆಗಿರ್ತಕ್ಕಂಥದ್ದು. ಸೌತ್ ಸುಡಾನ್ನಲ್ಲಿ ಇದ್ದಂತಹ ಯು ಎನ್ ಫೋರ್ಸಸ್ನಲ್ಲಿ ನಮ್ಮ ಇಂಡಿಯನ್ ಕಂಟಿಂಜೆಂಟ್ಗಳಿತ್ತು. ಸೊ ಅದರಲ್ಲಿ ಹೆಡ್ ಮಾಡ್ತಾ ಇದ್ದಂಥ ಲೇಡಿ ಆಫೀಸರ್ ಗೊತ್ತು ನನಗೆ, ವುಮನ್ ಆಫೀಸರಲ್ಲಿದ್ದರು. ವುಮನ್ ಆಫೀಸರ್ಗಳನ್ನೇ ಪೋಸ್ಟ್ ಮಾಡಿದ್ರು ಅಲ್ಲಿಗೆ. ಯಾಕೆಂದರೆ ಅಲ್ಲಿ ಎಲ್ಲವೂ ಕೂಡ ಟ್ರೈಬಲ್ ಪೀಪಲ್ಲು ಮತ್ತು ಕ್ರಿಶ್ಚಿಯನ್ರು ಇರ್ತಕ್ಕಂಥದ್ದು. ಅವ್ರ ಮೇಲೆ ಹಂಗೆ ಅವ್ರ ಜೊತೆ ಸಂವಹನ ಮಾಡಬೇಕಾದ್ರೆ ಅದೇ ಆ ವುಮನ್ ಆಫೀಸರ್ ಹೇಳ್ತಾಯಿದ್ರು, twenty four hours even while sleeping I was wearing my weapons ಅಂತ ಹೇಳ್ತಾರೆ. ಅಂಥ ಕಂಡೀಷನ್ನಲ್ಲಿ ಅವರನ್ನು ರಕ್ಷಣೆ ಮಾಡ್ತಾಯಿದ್ರು ನಮ್ಮ ಇಂಡಿಯನ್. ಯಾಕೆಂದರೆ ಇದೇ ಅಲ್ಲಿ ಎಲ್ಲ ಕಡೆ ಸುಟ್ಟು ಭಸ್ಮ ಎಲ್ಲ, ಅಲ್ಲಿರೋ ಬ್ರಿಡ್ಜ್ಗಳು ಎಲ್ಲವೂ ನಾಶ. ಇಂಡಿಯನ್ ಆರ್ಮಿ ಅದನ್ನು ಕನ್ಸ್ಟ್ರಕ್ಟ್ ಮಾಡ್ತಾ ಇದೆ.
ಜಗತ್ತಿನ ಎಲ್ಲೇ ಹೋದರೂ ಕೂಡ ಇದನ್ನು ರಿಪೀಟ್ ಮಾಡೋದು ಆ ಮಾನಸಿಕತೆಯ ಪರಿಣಾಮವಾಗಿ. ಅದಕ್ಕೋಸ್ಕರ ಆ ಮಾನಸಿಕತೆನ ನಾವು ನೆನಪಲ್ಲಿಟ್ಕೊಳ್ಬೇಕು. ಮತ್ತು ನಾವಿರಬೇಕಾದಂಥ ಎಚ್ಚರ ಗಟ್ಟಿ, ಯಾವ ರೀತಿಯ ವ್ಯಕ್ತಿಗಳು ನಮ್ಮ ನಾಯಕರಾಗಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಅದು ಬಹಳ ಮುಖ್ಯ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನಂತ ಹೇಳಿದ್ರೆ, it was the failure of the leadership, ಅದನ್ನೇ ಆಗಿತ್ತು. ಮತ್ತು ಇನ್ನೊಂದು ಮಾತು ಹೇಳಿ ನಾನು ಮುಗಿಸ್ತೀನಿ. ಅವರು ಮಹೇಂದ್ರ ಅವರು ಮಾತನಾಡಬೇಕಾದ್ರೆ ಒಂದು ಹೇಳಿದ್ರು, ಅಹಿಂಸೆಯಿಂದಲೇ ನಮಗೆ ಸ್ವಾತಂತ್ರ್ಯ ಬಂದಿದ್ದರಿಂದ ಇವತ್ತು ಕೂಡ ಇವತ್ತು ಕೂಡ I A S ಆಫೀಸರ್ಗಳಿಗೆ ಟೀಚ್ ಮಾಡೋ ಅಕಾಡೆಮಿದಲ್ಲೂ ಇವತ್ತಿಗೂ ಅದೇ ಪಠ್ಯ ಇರತಕ್ಕಂಥದ್ದನ್ನು ನಾವು ನೋಡ್ತೀವಿ. ಆದರೆ ನಿಜಕ್ಕೂ ಕೂಡ ಬ್ರಿಟಿಷರ ಬಗ್ಗೆ ಈ ಪ್ರಶ್ನೆ ಇದೆ, ಈ ಪ್ರಶ್ನೆ ಕೇಳಿದೆ. ಸ್ವತಃ ಚರ್ಚಿಲ್ ಅವರೇ, ಯಾರು ಪ್ರಧಾನಮಂತ್ರಿ ಆಗಿದ್ದರು ಬ್ರಿಟನ್ಗೆ, ಅವರು ಆಟ್ಲಿನ ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಕೇಳಿದ್ರು. ಇಂಡಿಯನ್ ಇಂಡಿಪೆಂಡೆನ್ಸ್ ಆ್ಯಕ್ಟ್ನ ಬಿಲ್ ಅವ್ರು ತಂದಾಗ ಅವರು ಪ್ರಶ್ನೆ ಕೇಳಿದ್ರು, do you want to bury the empire ಅಂತ ಕೇಳಿದ್ರು. Why you are leaving the jewel of the empire India ಅಂತಕ್ಕಂಥ ಪ್ರಶ್ನೆನ ಅವರು ಕೇಳಿದಾಗ ಆಟ್ಲಿ ಉತ್ತರ ಕೊಟ್ಟರು, we are sitting on a powder keg, ನಾವು ಸಿಡಿಮದ್ದಿನ ಭಂಡಾರದ ಮೇಲೆ ಕೂತಿದ್ದೀವಿ. No longer the Indian army is loyal to the crown. ಹಾಗಾಗಿ ನಾವು ಬಹಳ ಗೌರವದಿಂದ ಆಚೆ ಬರಬೇಕೇ ಹೊರತು ಕೂಡ we cannot hold India. ಅದಕ್ಕೋಸ್ಕರ ಅಂದರೆ ಅವ್ರು ಹೇಳಿದ್ರು, ಈ ಈ ಹೋರಾಟ ಹೆಂಗೆ ನಡೀತಾ ಇದೆ ಅಂತಕ್ಕಂಥದ್ದನ್ನು ಹೇಳಿದ್ರು. ಮತ್ತು ನೇವಿಯರ್ ಇದಾಗಿತ್ತು, ದಂಗೆ ಆಗಿತ್ತು. ನೇವಿಯವ್ರ ಮೇಲೆ ದು ಗುಂಡಾರಿಸಿ ಅಂತ ಇಂಡಿಯನ್ ಆರ್ಮಿಗೆ ಹೇಳಿದಾಗ ಇಂಡಿಯನ್ ಆರ್ಮಿ ರೆಫ್ಯೂಸ್ ಮಾಡ್ತಾ ಅದನ್ನು. ಹಾಗಾಗಿ ಬೈ ಸುಭಾಷ್ ಚಂದ್ರ ಬೋಸರ ಫೋಟೋ ಪ್ರತಿಯೊಬ್ಬ ಬ್ಯಾರಕ್ಗಳಲ್ಲಿ ಮತ್ತು ನೇವಲ್ ಶಿಪ್ಗಳ ಮೇಲೆ ಇತ್ತು. ಮತ್ತು ಕೋಹಿಮಾ ನಾಗಾಲ್ಯಾಂಡ್ನಲ್ಲಿ, ಇಂಫಾಲ್ದಲ್ಲಿ ಭಾರತದ ಧ್ವಜ ಹಾರಾಟ ಆಗಿತ್ತು. ಸುಭಾಷ್ ಚಂದ್ರ ಬೋಸರ ಸೈನ್ಯ ಅದನ್ನು ಕ್ಯಾಪ್ಚರ್ ಮಾಡಿತ್ತು. ಈ ಎಲ್ಲ ಸಂಗತಿಗಳು ಕಾರಣದಿಂದ ಆಗಿದ್ದು. ಅದಕ್ಕೋಸ್ಕರನೇ ಆಟ್ಲಿ ಭಾರತಕ್ಕೆ ಬಂದರು. ಆಮೇಲೆ ರಿಟೈ ಅವರು ಪ್ರಧಾನಮಂತ್ರಿ ಪದವಿ ಮುಗಿದು ಎಲ್ಲ ಮುಗಿದ ನಂತರ ಬಂದರು. ಕಲ್ಕತ್ತಾದಲ್ಲಿ ಅವತ್ತಿನ ಗವರ್ನರ್ ಚೀಫ್ ಜಸ್ಟಿಸ್ ಆಗಿದ್ದರು. ನಂತರ ಗವರ್ನರ್ ಆದಂತಹ ಚಕ್ರವರ್ತಿ, ಎಂಥದೋ ಚಕ್ರವರ್ತಿ ಅವರ ಗವರ್ನರ್ ಆಗಿದ್ದರು. ಅವ್ರ ಮನೇಲೇ ಇಳ್ಕೊಂಡಿದ್ರು. ಅಲ್ಲಿ ಇಳ್ಕೊಂಡಿದ್ದಾಗ ಆ ಚಕ್ರವರ್ತಿಗಳು ಒಂದು ಪ್ರಶ್ನೆ ಕೇಳಿದ್ರು ಅವ್ರಿಗೆ, ನೀವು ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಬ್ರಿಟನ್ ಗೆದ್ಬಿಟ್ಟಿತ್ತು, ಜಗತ್ತೆಲ್ಲ ನಿಮಗೆ ಉಗೆ ಹೇಳ್ತಾ ಇತ್ತು, ಅಂಥ ಸಂದರ್ಭದಲ್ಲಿ ನೀವು ಭಾರತವನ್ನು ಬಿಟ್ಟು ಹೋದ್ರಲ್ಲ, ಅದಕ್ಕೆ ಮಹಾತ್ಮ ಗಾಂಧಿಯವರ ಅಹಿಂಸಾತ್ಮಕ ಸತ್ಯಾಗ್ರಹ ಕಾರಣವ ಅಂತ ಕೇಳಿದ್ರು. What was its effect? ಅವರು ಬಹಳ ನಿಧಾನವಾಗಿ ಉಚ್ಚಾರ ಮಾಡಿದ್ರು, ಮಿ ನಿ ಮಲ್. He said his effect was minimal, then why did you leave Subhash Chandra Bose ಅಂತ ಹೇಳಿ. ಸ್ವಾತಂತ್ರ್ಯ ಬರಕ್ಕೆ ಕಾರಣ ಅದು ಆಗಿತ್ತು.
ಮತ್ತು ಇವತ್ತು ನಾವು ಬಹಳ ಉತ್ಸಾಹದಿಂದ ಕೂಗ್ತಕ್ಕಂಥ ಜೈ ಹಿಂದ್, ಆ ಶಕ್ ಆ ಶಬ್ದವನ್ನು ಕೊಟ್ಟಂಥದ್ದು ಸುಭಾಷ್ ಚಂದ್ರ ಬೋಸ್. ಮತ್ತು prime minis first prime minister of Bharat ಯಾರು ಅಂದರೆ Subhash Chandra Bose. Government in exile ಮಲೇಷ್ಯಾದಲ್ಲಿದ್ದಾಗ ಅದರ ಪ್ರೈಮ್ ಮಿನಿಸ್ಟರ್ ಆಗಿದ್ದಂಥವ್ರು ಸುಭಾಷ್ ಚಂದ್ರ ಬೋಸ್. ಇವತ್ತು ಇತಿಹಾಸದಿಂದ ಅದನ್ನೆಲ್ಲ ತೆಗೆದುಬಿಟ್ಟಿದ್ದಾರೆ. ಇವತ್ತು ವಾಪಸ್ ಬರ್ತಾ ಇದೆ. ಮತ್ತು ಮಿಶೆಲ್ ಡೆನಿನೋ ನೇತೃತ್ವದಲ್ಲಿ ನಮ್ಮ ಟೆಕ್ಸ್ಟ್ ಬುಕ್ಗಳೆಲ್ಲ ಕೂಡ ಮತ್ತೆ C B S C text book ಎಲ್ಲ ಕೂಡ ಸರಿ ಹೋಗ್ತಾ ಇದೆ ಇವಾಗ. ಇರಲಿ, ಈ ರೀತಿಯ ಸಂಗತಿಗಳು ನಮ್ಮ ನೆನಪಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂಥದ್ದು. ಈ ರೀತಿ ಕಾರ್ಯಕ್ರಮವನ್ನು ಆಯೋಜಿಸಿದ I G N ಸಿಗೆ ಅಭಿನಂದನೆಗಳು ಮತ್ತು ನನಗೊಂದು ಅವಕಾಶ ಕೊಟ್ಟಿದ್ದು ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.